Hello friends, welcome back to my channel. So ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಮ್ಮ ಮನೆಯಲ್ಲಿ Gowri Ganesha ಹಬ್ಬನ ಹೇಗೆ ಆಚರಿಸಿದ್ವಿ ಅನ್ನೋದ್ರ ಬಗ್ಗೆ ಒಂದು Mini vlog ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಮಂಗಳವಾರ ಗೌರಮ್ಮನ ತಂದು ಕೂರಿಸಿದ್ವಿ. ಗೌರಮ್ಮನ ಪೂಜೆ ಮಾಡ ಬೆಳಗ್ಗಿನ ಜಾವದಲ್ಲಿ ಆರು ಗಂಟೆಗೇ ಪೂಜೆಯನ್ನು ಸ್ಟಾರ್ಟ್ ಮಾಡಿ ಸುಮಾರು ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗ್ದಿತ್ತು. ಸೊ ಸಿಂಪಲ್ಲಾಗಿ <laughs> ಜಾಸ್ತಿ ಡೆಕೋರೇಷನ್ ಎಲ್ಲ ಮಾಡಲಿಲ್ಲ, ಸಿಂಪಲ್ಲಾಗಿ ಕೂರಿಸಿ ಭಕ್ತಿಯಿಂದ ಪೂಜೆ ಮಾಡಿದ್ವಿ. ಸೊ ಹಾಗೆ ಒಬ್ಬಟ್ಟನ್ನು ಕೂಡ ಟ್ರೈ ಮಾಡಿದ್ದೆ. ಒಬ್ಬಟ್ಟನ್ನು ಕಾ ಮಾಡಿ ಮಧ್ಯಾಹ್ನದ ನೈವೇದ್ಯಗೆ ಒಬ್ಬಟ್ಟನ್ನು ಇಟ್ಟು ಮಾಮೂಲಿ ಈ ಬುಕ್ಕಲ್ಲಿ ನೋಡಿಕೊಂಡು ಮಾಡಿದ್ರಿಂದ ಅದರಲ್ಲಿ ಏನೇನು ಹೇಳ್ಕೊಟ್ಟಿದ್ರು ಮತ್ತು ಚಿಕ್ಕಂದಿಂದ ನಮ್ಮ ತಾಯಿಯವ್ರು ಏನು ಮಾಡ್ತಾಯಿದ್ರು ಅದನ್ನು ನೋಡಿ ಕಲ್ತ್ಕೊಂಡು ಅದೇ ರೀತಿ ಒಂದು ಆಚರಣೆಯನ್ನು ಮಾಡ್ತಾ ಬಂದ್ವಿ. ಸೊ ಮನೆಯಲ್ಲೆಲ್ಲ ಸಿಕ್ಕಾಪಟ್ಟೆ ಪಾಸಿಟಿವ್ ವೈಬ್ಸ್ ಇತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ನಾನು ನಮ್ಮ ತವ್ರ ಮನೆಗೆ, ಅಂದರೆ ನಮ್ಮ ತಾಯಿ ಮನೆಗೆ ಹೋಗಿದ್ವಿ. ಪ್ರತಿ ವರ್ಷವೂ ವರ್ಷಕ್ಕೊಂದ್ಸತಿ Gowri ಹಬ್ಬಕ್ಕೆ ನನಗೆ ಸೀರೆ ಉಡಿಸಿ ಬಾ ಮಡ್ಲಕ್ಕಿನ ತುಂಬಿ ಕಳಿಸ್ತಾರೆ. ಸೊ ಈ ವರ್ಷ ಕೂಡ ಹಬ್ಬದ ಸಾಯಂಕಾಲ, ಹಬ್ಬದ ದಿನ ಹಬ್ಬ ಎಲ್ಲ ಮುಗಿಸ್ಕೊಂಡು ಮಂಗಳವಾರ ಸಾಯಂಕಾಲ ತವ್ರ ಮನೆಗೆ ಹೋಗಿ ಅಲ್ಲಿ ಮಡ್ಲಕ್ಕಿನ ತೊಗೊಂಡು ಮಡಲು ತುಂಬಿಕೊಂಡು ಮಡ್ಲಕ್ಕಿ ತೊಗೊಂಡು ಅರ್ಶಿನ ಕುಂಕುಮ ತೊಗೊಂಡು ಮನೆಗೆ ಬಂದ್ವಿ. ಸೊ ಈಗ ನೀವೇನು ನೋಡ್ತಾ ಇದ್ದೀರಾ, ಅಲ್ಲಿ ನಮ್ಮ ತಾಯಿಯವರು ನನಗೆ ಮಡ್ಲಕ್ಕಿನ ಕೊಡ್ತಾ ಇದ್ದಾರೆ. ಸೊ ಹೆಣ್ಮಕ್ಳಿಗೆ ವರ್ಷಕ್ಕೊಂದ್ಸತಿ ತವ್ರ ಮನೆಗೆ ಬರೋದು, ತವ್ರ ಮನೆಯಿಂದ ಈ ಥರ ಮಡ್ಲಕ್ಕಿನ ತುಂಬಿಸ್ಕೊಳ್ಳೋದು, ಒಂದು ಅರ್ಶಿನ ಕುಂಕುಮ, ಹೂವು, ಬಳೆ, ಈ ಸೀರೆ ಈ ಥರದನ್ನೆಲ್ಲ ತೊಗೊಂಡು ಹೋಗೋದಕ್ಕೆ ಏನೋ ಒಂಥರ ಖುಷಿ. ಈ ಒಂದು ಆಚರಣೆಗಳನ್ನ ಏನಕ್ಕೆ ತಂದರು ಅಂತ ಗೊತ್ತಿಲ್ಲ, ಬಟ್ ಎಷ್ಟು ಅರ್ಥ ಇರುತ್ತಲ್ವ. ವರ್ಷಕ್ಕೊಂದ್ಸತಿ Gowri ಹಬ್ಬದ ದಿನ ನಮ್ಮ ನಮ್ಮ ತಾಯಿ ಹೇಳ್ತಾರೆ, ನಮ್ಮನೆ Gowri ನೀನು ಬಂದು ಕುಂಕುಮ ತೊಗೊಂಡು ಹೋಗು ಅಂತ. ಸೊ ತವ್ರ ಮನೆಗೆ ಹೋಗಿ ಈ ತ ಈ ಥರ ಮಡ್ಲಕ್ಕಿ ತುಂಬಿಸ್ಕೊಂಡು ಬರೋ ಒಂದು ಆಚಾರಗಳು ಕೂಡ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಮುದ ನೀಡುತ್ತೆ. ಸೊ ಎಲ್ಲ ಮನೆಗಳಲ್ಲಿ ಯಾರ್ಯಾರ ಮನೆಗಳಲ್ಲಿ ಹೆಣ್ಮಕ್ಳಿರ್ತಾರೋ ಅವ್ರಿಗೆಲ್ಲ ಇದೊಂದು ಸಂಭ್ರಮ ಅಂತಲೇ ಹೇಳ್ಬೋದು. ಸೊ ನಾವು ಹೋಗಿದ್ವಿ. ಸೊ ಅಮ್ಮ ಮನೇಲಿ ಕೂಡ Gowriನ ಕೂಡಿಸಿ ಪೂಜೆ ಎಲ್ಲ ಮಾಡಿದರು. ಸೊ ಯೂಶ್ವಲಿ Ganesha Gowri ಹಬ್ಬ ಒಂದೇ ದಿನ ಬಂದರೆ ಅವತ್ತೇ ಹೋಗ್ತೀನಿ, ಬಟ್ ಎಲ್ಲಿ ಚಂದ್ರ ನೋಡ್ಬಿಡ್ತೀನೋ ಅನ್ನೋ ಭಯ. ಬಟ್ ಲಕ್ಕಿಲಿ ಈ ಸತಿ Gowri ಹಬ್ಬ ಫಸ್ಟ್ ಬಂತು, Ganesha ಹಬ್ಬ ಆಮೇಲೆ ಬಂತು. ಸೊ ಈಗೆಲ್ಲ ಮಡ್ಲಕ್ಕಿ ತೊಗೊಂಡಿದ್ವಿ. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಇತ್ತು, ನನಗಂತೂ ಕೇಳಲೇಬೇಡಿ. ವರ್ಷಕ್ಕೊಂದ್ಸತಿ ವರಮಹಾಲಕ್ಷ್ಮಿ ಹಬ್ಬ ಮತ್ತು Gowri Ganesha ಹಬ್ಬ ಬಂತು ಅಂದರೆ ಏನೋ ಒಂಥರ ಸಡಗರ, ಏನೋ ಒಂಥರ ಸಂಭ್ರಮ. ಅದಕ್ಕೆ ತಕ್ಕಂಗೆ ನಮ್ಮ ಮನೇಲಿ ಮಕ್ಕಳು ಕೂಡ ಅಳಿಲ್ ಸೇವೆ ಅನ್ನೋ ಥರ ಸಣ್ಣ ಪುಟ್ಟ ಹೆಲ್ಪ್ ಎಲ್ಲ ಮಾಡ್ತಾರೆ. ಫುಲ್ ಎಕ್ಸೈಟ್ ಆಗಿ ಫುಲ್ ಒಂಥರ ಎಂಥೂಸಿಯಾಸ್ಟಿಕ್ ಆಗಿರ್ತಾರೆ. ಸೊ ನೀವಿಲ್ಲೇನು ನೋಡ್ತಾ ಇದ್ದೀರಾ, ಇದು ನನ್ನ ತವರು ಮನೆಯಲ್ಲಿ ಕೂಡಿಸಿರ್ತಕ್ಕಂತಹ ಕಳಸ ಮತ್ತು Gowri ದೇವಿ. ಮಾರನೇ ದಿನ ಬೆಳಗ್ಗೆ ಒಂದು ಐದು ಗಂಟೆ, ಸುಮಾರು ಒಂದು ಐದು ಐದು ಕಾಲಕ್ಕೆ ಹೋಗಿ ಹುತ್ತಕ್ಕೆ ತೆನೆ ಎರ್ಕೊಂಡು ಬಂದ್ವಿ. ಸೊ ಮನೆ ಹತ್ತಿರ ಎಲ್ಲೂ ಹುತ್ತ ಇರಲಿಲ್ಲ, ಸ್ವಲ್ಪ ದೂರ ಇತ್ತು. ಹೋಗಿ ಈ ಥರ ಪೂಜೆ ಮಾಡಿಕೊಂಡು ಹುತ್ತ ಪೂಜೆ ಮಾಡ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಆರು ಗಂಟೆ ಆಗಿತ್ತು. ಸೊ ಆರು ಗಂಟೆಗೆ Ganeshaನ ಮುಂದೆ ಸ್ವಲ್ಪ ರಂಗೋಲಿ ಹಾಕಿ Ganeshaನ ಕೂಡಿಸಿ ಕಡುಬು ಮತ್ತು ಕಡಲೆಕಾಳು ಹುಸ್ಲಿ Ganeshaನಿಗೆ ಅತಿ ಪ್ರಿಯವಾದದ್ದು. ಸೊ ಅದನ್ನು ಕೂಡ ಮಾಡಿ ನೈವೇದ್ಯ ಮಾಡಿ ತೃಪ್ತಿಯಾಗಿ ಬುಧವಾರದ ದಿನ ಕೂಡ ಪೂಜೆ ಮಾಡಿದ್ವಿ. ನೋಡಿ ನಮ್ಮನೆ ಗಣಪತಿ ಹೇಗೆ ಕಾಣಿಸ್ತಿದ್ದಾರೆ ಅಂತ ಹೇಳಿ. ಸೊ ಪ್ರತಿ ವರ್ಷ ನಾನು ಕಲರ್ ಇರೋವಂಥ ಗಣಪತಿನ ತರೋದೇ ಇಲ್ಲ, ಈ ಥರ ಏಕೋ ಫ್ರೆಂಡ್ಲಿ ಆಗಿರ್ತಕ್ಕಂತಹ ಮಣ್ಣಿಂದ ಮಾಡಿರ್ತಕ್ಕಂಥ Ganesha ಮತ್ತು ಗೌರಮ್ಮನ್ನೇ ತೊಗೊಂಡು ಬಂದು ಕೂಡಿಸ್ತೀನಿ. ಸೊ ಪ್ರಕೃತಿಗೆ ಕೂಡ, ಎನ್ವಿರಾನ್ಮೆಂಟ್ಗೆ ಕೂಡ ಜಾಸ್ತಿ ಪೊಲ್ಯೂಷನ್ ಆಗೋದಿಲ್ಲ. ಇದು ಈಸಿಯಾಗಿ ಎಕೋ ಫ್ರೆಂಡ್ಲಿ ಆಗಿರೋದ್ರಿಂದ ಕರ್ಗೋಗ್ಬಿಡುತ್ತೆ. ಸೊ ಪೂಜೆ ಆದಮೇಲೆ, ಫಸ್ಟ್ ಪೂಜೆ ಆದಮೇಲೆ ಬೆಳಗ್ಗೆ ಈ ಥರ ಅಭಿಷೇಕವನ್ನು ಕೂಡ ಮನೆಯಲ್ಲಿ ಮಾಡಿದ್ವಿ. ಸೊ ನೀವೀಗ ನೋಡ್ತಾ ಇರುವಂಥ ಮೂರ್ತಿ ಕಾಣಿಪಾಕಂ ವಿನಾಯಕ ಮೂರ್ತಿಯಾಗಿರುತ್ತೆ. ಸೊ ಕಾಣಿಪಾಕಮಲ್ಲಂತೂ ಹೋಗಿ ಬರೀ ಅಭಿಷೇಕ ನೋಡ್ಬೋದು, ದೇವ್ರಿಗೆ ಅಭಿಷೇಕ ಮಾಡೋ ಅವಕಾಶ ಇರೋದಿಲ್ಲ. ನನಗೆ ಚಿಕ್ಕಂದಿಂದ ಕಾಣಿಪಾಕಂ ಗಣಪತಿ ಅಂದರೆ ವಿಶೇಷ ಪ್ರೀತಿ. ಹಾಗಾಗಿ ಅದನ್ನೇ ಹೋಲುವಂತಹ ಒಂದು ವಿಗ್ರಹನ ತೊಗೊಂಡು ಬಂದು ಈ ಥರ ಹಬ್ಬ ಹರಿದಿನಗಳಲ್ಲಿ ಅದಕ್ಕೆ ಪಂಚಾಮೃತ ಅಭಿಷೇಕನ ಮಾಡ್ತೀನಿ. ಸೊ ಬುಕ್ಕನ್ನು ನೋಡ್ಕೊಂಡು ಮಾಡ್ತಾ ಇದ್ದೆ. ಸಿಕ್ಕಾಪಟ್ಟೆ ಉದ್ದುದ್ದ ಇರುವಂತಹ ಶ್ಲೋಕಗಳು, ಉದ್ದುದ್ದ ಇರುವಂತಹ ಈ ಏನಂತೀರ ಆಚಾರಗಳು ಗೊತ್ತಿರೋದಿಲ್ಲ. ಹಾಗಾಗಿ ಬುಕ್ ರೆಫರ್ನ ತೊಗೊಂಡು ಪಂಚಾಮೃತ ಅಭಿಷೇಕನ ನಾನು ಮತ್ತು ನಮ್ಮ ಮನೆಯವರು ಸೇರ್ಕೊಂಡು ಮಾಡಿದ್ವಿ. ಇದು ಸುಮಾರು ಆರೂವರೆ ಆಗಿದ್ದರಿಂದ ಮಕ್ಕಳಿನ್ನ ಎದ್ದಿರಲಿಲ್ಲ. ಸೊ ನಮ್ಮಷ್ಟಕ್ಕೆ ನಾವು ಬೆಳಗಿನ ಪೂಜೆ ಮುಗಿಸಿ ಆ ನಂತರ ಮಕ್ಕಳನ್ನು ಎಬ್ಬರಿಸಿದ್ರೆ ಆಯಿತು ಅಂತ ಹೇಳಿ ತೃಪ್ತಿಯಾಗಿ ಅಭಿಷೇಕನ ಮಾಡಿದ್ವಿ. ಸೊ ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಈ ಥರ ಇರುತ್ತೆ. ಈ ಥರ ಒಂದು ಪುಟಾಣಿ ಕಾಣಿಪಾಕಂ ವಿಗ್ರಹ ನಮ್ಮ ಮನೇಲಿದೆ. ಸೊ ತೃಪ್ತಿಯಾಗಿ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಸಾಯಂಕಾಲ ಎಲ್ಲರನ್ನೂ ಅರ್ಶಿನ ಕುಂಕುಮಕ್ಕೆ ಕರೆದು ಅರ್ಶಿನ ಕುಂಕುಮ ಕೊಟ್ಟಿದ್ದಾಯಿತು. ಆ ನಂತರ ನಾನು ಏನು ಮಾಡಿದೆ ಅಂತಂದರೆ Ganesha ನಿಗೆ ಸಾಯಂಕಾಲದ ನೈವೇದ್ಯಕ್ಕೆ ಮೋದಕ ಮತ್ತು ಕರ್ಜಿಕಾಯಿನ ಮಾಡಿ ಪ್ರಸಾದಕ್ಕೆ ನೈವೇದ್ಯಕ್ಕೆ ಇಟ್ಟಿದ್ದೆ. ಸೊ ನಮ್ಮ ಮನೇಲಿ ಪ್ರತಿ ವರ್ಷ ಗಣಪತಿಗೆ ಎಡಗಡೆ ಸೊಂಡ್ಲಿರೋ ಅಂತಹ ಗಣಪತಿನೇ ತರ್ತೀವಿ, ಬಲಗಡೆ ಇರಬಾರ್ದು. ಬಲಗಡೆ ಇದ್ದರೆ ಅದಕ್ಕೆ ತುಂಬ ನಿಯಮ ನಿಷ್ಠೆಯಿಂದ ಪೂಜೆ ಮಾಡಬೇಕು, ತುಂಬ ಸ್ಟ್ರಿಕ್ಟ್ ಅಂತ ಹೇಳ್ತಾರೆ. ಹಾಗಾಗಿ ಎಡಗಡೆ ಇರುವಂತಹ ಗಣಪತಿ, ಎಡಗಡೆ ಸೊಂಡ್ಲಿರುವಂತಹ ಗಣಪತಿಯನ್ನೇ ಪ್ರತಿ ವರ್ಷ ಕೂರಿಸ್ತೀನಿ. ಸೊ ಬಲಗಡೆ ಸೊಂಡ್ಲಿರ್ತಕ್ಕಂತಹ ಗಣಪತಿನ ಬಲಮುರಿ ಗಣಪತಿ ಅಂತ ಕರೀತಾರಂತೆ. ಸೊ ಯೂಶ್ವಲಿ ದೇವಸ್ಥಾನಗಳಲ್ಲಾಗಿರ್ಬೋದು, ಇಲ್ಲಾಂದರೆ ಈ ಸಾಧು ಸಂತರು ಸನ್ಯಾಸಿಗಳಿರ್ತಾರಲ್ಲ, ವೈರಾಗ್ಯದಿಂದ ಇರ್ತಾರಲ್ಲ, ನನಗೇನು ಬೇಡ ಅಂತ ಹೇಳ್ತಾರಲ್ಲ, ಅಂಥವ್ರು ಮಾತ್ರ ಬಲಗಡೆ ಸೊಂಡ್ಲಿರ್ತಕ್ಕಂತಹ ಗಣಪತಿಯನ್ನು ಪೂಜಿಸಬೇಕು ಅಂತ ನಮ್ಮ ಒಂದು ಆಚಾರದಲ್ಲಿ ಹೇಳ್ತಾರೆ, ಹಿಂದೂ ಸಂಪ್ರದಾಯದಲ್ಲಿ ಉಲ್ಲೇಖ ಇದೆ. ಸೊ ಈಗ ಸಾಯಂಕಾಲ ಬಂದೇ ಬಿಡ್ತು. ಸಾಯಂಕಾಲ ನನ್ನ ತಾಯಿಯವರು ಬಂದಿದ್ದರು, ತಮ್ಮ ತಾಯಿ ಮತ್ತು ನಮ್ಮ ತಾಯಿ ಮನೆಯವರು, ನಮ್ಮ ತಮ್ಮ, ತಮ್ಮನ ಮಿಸ್ಸಸ್ ಎಲ್ಲರೂ ಬಂದಿದ್ದರು. ಸೊ ಪ್ರತಿ ವರ್ಷ ನಾನು ನಮ್ಮ ತಾಯಿಗೆ ಬಾಗ್ಣಾನ ಕೊಡ್ತೀನಿ. ಸೊ ಹೇಳ್ಕೊಟ್ಟಿದ್ದಂತಹ ಮೊದಲನೇ ಗುರು ನನ್ನ ತಾಯಿನೇ. ಹಾಗಾಗಿ ಅವ್ರಿಗೆ ಬಾಗ್ನ ಕೊಟ್ಟು ಕಾಲು ಮುಗಿದು ಆಶೀರ್ವಾದ ತೊಗೊಂಡ್ವಿ. ಎಲ್ಲ ಆದಮೇಲೆ ಸಾಯಂಕಾಲ ಸ್ವಲ್ಪ ಫ್ರೀ ಇತ್ತು, ಹಾಗಾಗಿ ಒಂದು ಸೆಲ್ಫಿ ಹಿಡ್ಕೊಂಡ್ವಿ. ಸೊ ಇದಾಗಿತ್ತು. ಇದು ಮೂರನೇ ದಿನ ಬಂದುಬಿಟ್ಟು ಗಣಪತಿನ ಕದಲಿಸ್ಬೇಕಿತ್ತು. ಕಾರಣಾಂತರಗಳಿಂದ ನಾನು ಪೂಜೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ಮನೆಯವರೇ ಪ್ರಸಾದನ ನೈವೇದ್ಯ ಮಾಡಿ ದೇವ್ರಿಗೆ ಅರ್ಪಿಸಿ, ಹಾಗೆ ಕಡ್ಡಿ ಕರ್ಪೂರ ಎಲ್ಲ ಬೆಳಗಿ ಒಂದು ಮಿನಿ ಪೂಜೆನ ಮಾಡಿ, ಆ ನಂತರ ಟೈಮ್ ನೋಡಿಕೊಂಡು ಸುಮಾರು ಮಧ್ಯಾಹ್ನ ಒಂದು ಕಾಲ್ಗೆ, ಒಂದು ಕಾಲಿಂದ ಒಂದೂವರೆವರೆಗೂ ಒಳ್ಳೆ ಟೈಮ್ ಇತ್ತು. ಆ ಟೈಮ್ನ ನೋಡಿಕೊಂಡು ಗಣಪತಿಗೆ ಒಂದೂವರೆ ದಿನ ಆಗುತ್ತೆ. ಸೊ ಕದಲಿಸ್ಬಿಟ್ಟು ಬಾಯ್ ಬಾಯ್ ಅಂತ ಹೇಳಿ ಹೊರಗಡೆ ತೊಗೊಂಡು ಹೋಗಿ ಮೇಲೆ ಗಣಪತಿ ಕೂಡಿಸಿದ್ದಾರೆ, ಅಲ್ಲಿಟ್ವಿ. ಇದಾಗಿತ್ತು ಇವತ್ತಿನ Vlog. ನಿಮ್ಮೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. See you all in next video. Until then, take care.